ಏನು ಕಳೆ ಆಗಿದೆ ಈ ಕಬ್ಬಿನ ಗದ್ದೆಲಿ, ತೆಗೆದು ಮುಗಿಯೋದೇ ಇಲ್ಲ. ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಓಹೋ, ಏನು ಪದ್ಮಕ್ಕ ಕಳೆ ತೆಗಿತಿದ್ದೀರಾ? ಕಳೆ ತೆಗ್ದಾಯ್ತಾ? ಬಾಸುಮ, ಏನು ಈ ಕಡೆ ಬಂದಿದ್ಯಾ? ಕಳೆ ಏನು ತೆಗೆದು ಮುಗಿಯತ್ತಾ? ಕಳೆ ತೆಗೆದು ಮುಗಿಯಲ್ಲ. ಮನೇಲಿ ಕೂತು ಕೂತು ಬೇಜಾರಾಯ್ತಾ, ಸ್ವಲ್ಪ ಕಳೆನಾರು ತೆಗಿಯೋಣ ಅಂತ ಹೇಳ್ಬಿಟ್ಟು ಬಂದೆ. ನನ್ನ ಸೊಸೆಗೂ ಹೇಳ್ಬಿಟ್ಟು ಬಂದಿದ್ದೀನಿ, ಅವಳು ಸ್ವಲ್ಪ ತಡಿಗೆ ಮಾಡಿಬಿಟ್ಟು ಬರ್ತಾಳೆ. ಓ ಹೌದಾ, ಸರಿ ಬಿಡಿ. ಅಲ್ರಿ ಪದ್ಮಕ್ಕ, ಮೊನ್ನೆ ಪ್ರೇಮ ಅವರು ಅವ್ರ ಗಂಡನ ಜೊತೆಗೆ ಟ್ರಿಪ್ ಹೋಗಿದ್ರಂತೆ. ಹ್ಞೂ ಕಣೆ ಸುಮ, ನಮ್ಮನೆ ಸೊಸೆನೂ ಕಳಿಸ್ತೀರಾ ಅಂತ ಕೇಳಿದ್ರು. ನಾನು ಕಳ್ಸಲ್ಲ ಅಂತ ಹೇಳಿದೆ, ಕೆಲಸ ಇದೆ ಸ್ವಲ್ಪ ಕಬ್ಬಿಂದೆಲ್ಲ ಅಂತ ಹೇಳಿದೆ. ಅವರೆಲ್ಲ ಹೋಗಿದ್ರಂನ್ಸತ್ತೆ. ಅಯ್ಯೋ, ನಿಮಗೆ ವಿಷಯ ಗೊತ್ತಿಲ್ವಾ? ಏನು ಸುಮ ಅದು? ನೀವು ಮೊನ್ನೆ WhatsApp status ನೋಡಿಲ್ವಾ ಪ್ರೇಮಂದು? ಅಯ್ಯೋ, ಫೋನ್ ನನ್ನ ಕೈಲಿರುತ್ತೆ, ನನ್ನ ಮೊಮ್ಮಗ ಫೋನಲ್ಲಿ ಹಾಡು ಹಾಕೊಂಡು ಗೊಂಬೆ ಹಾಕೊಂಡು ಅದನ್ನೇ ನೋಡ್ತಾ ಇರ್ತಾನೆ. ಓ ಹೌದಾ? ಪ್ರೇಮ ಟ್ರಿಪ್ಪಿಗೆ ಹೋಗಿತ್ತಲ್ಲ, ಅವಳು ಗಂಡನ ಜೊತೆ ಡ್ಯಾನ್ಸ್ ಮಾಡಿರೋದನ್ನ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ಲು ಕಣ್ರಿ, ನಾವೆಲ್ಲ ನೋಡಿ ಹೊಟ್ಟೆ ಉರ್ಕೊಂಡ್ಲಿ ಅಂತ. ಹೌದಾ? ನೀ ನಂಗೆ ಸ್ವಲ್ಪ ಹೇಳೋದಲ್ವಾ, ನಾನು ಸ್ವಲ್ಪ ನೋಡ್ತಿದ್ನಲ್ಲ. ನಿಮಗೆ ಗೊತ್ತಿರ್ಬೋದೇನೋ ಅಂತ ನಾನು ಸುಮ್ಮನಾದೆ. ಇಲ್ಲ ಕಣೆ, ನನ್ನ ಮೊಮ್ಮಗ ಅದೇ ಹೇಳಿದ್ನಲ್ಲ, ಫೋನ್ ಇಟ್ಕೊಂಡು ಕೂತಿರ್ತಾನೆ. ನಾನೇನಾದ್ರೂ ಫೋನ್ ಕೇಳೋಕೋದ್ರೆ ನನ್ನ ಸೊಸೆ ಜಗಳಕ್ಕೆ ಬರ್ತಾಳೆ. ಯಾರು ಮಾಡಬಾರ್ದೇ ಇರೋ ಡ್ಯಾನ್ಸ್ ಮಾಡ್ತಿದಾರಾ, ಅದನ್ನ ಹಾಕ್ಬಿಟ್ಟು ವಾಟ್ಸಪ್ಪಲ್ಲಿ ನಾವೆಲ್ಲ ನೋಡಿಬಿಟ್ಟು ಹೊಟ್ಟೆ ಉರ್ಕೊಂಡ್ಲಿ ಅಂತ ಅವಳು ಹಾಕಿರೋದು. ಅಯ್ಯೋ ಬಿಡು ಸುಮ್ಮ, ಅದಕ್ಕೆ ನನ್ನ ಸೊಸೆ ನಾನು ಕಳಿಸ್ಲೇ ಇಲ್ಲ. ನಡಿ ನಮ್ಮ ಮನೆಗೆ ಹೋಗೋಣ, ಟೀ ಮಾಡಿಸ್ತೀನಿ, ಕುಡ್ಕೊಂಡು ಹೋಗ್ಬೋದು. ಬೇಡ ಪದ್ಮಕ್ಕ, ನಂದು ಅಡುಗೆ ಆಗಿಲ್ಲ ಇನ್ನು, ನಮ್ಮ ಮನೆಯವರು ಊಟ ಬೇರೆ ಬರ್ತಾರೆ ಮಧ್ಯಾಹ್ನ, ನಂಗೆ ಬೇಡ, ನಾನು ಸುಮ್ಮನೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇದಕ್ಕೇನು ಕಮ್ಮಿ ಇಲ್ಲ. ಇದನ್ನು ಹೇಳಬೇಕು ಅಂತಲೇ ಇಲ್ಲಿ ತನಕ ಬಂದಿರೋದು, ಇಲ್ಲ ಅಂದಿದ್ರೆ ಇಲ್ಲಿ ತನಕ ಎಲ್ಲಿ ಬರ್ತಾ ಇದ್ಲು ಇವಳು? ಅಲ್ಲ, ಅವಳು ಪ್ರೇಮನ್ ಜೊತೆ ಎಷ್ಟು ಚೆನ್ನಾಗಿರ್ತಾಳೆ, ಇಲ್ಲಿ ಬಂದ್ಬಿಟ್ಟು ಅವಳ ಬಗ್ಗೆನೇ ಈ ಥರ ಎಲ್ಲ ಮಾತಾಡ್ತಾಳೆ. ಏನಾದರೂ ಮಾಡ್ಕೊಳ್ಳಿ, ನಮ್ಮ ಮನೆ ವಿಷಯನೇ ಇದೇ ಥರನೇ ತಗೊಂಡೋಗಿ ಅಲ್ಲಿ ಹೇಳ್ತಾಳೆ. ನಾವು ಮಾಡೋ ಕೆಲಸ ಏನು ತಪ್ಪತ್ತಾ? ಕಳೆನಾದ್ರೂ ತೆಗೆದ್ರೆ ರಾಗಲೇ ಇಲ್ಲ.